ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಶ್ರೀ ಸತ್ಯ ಗಣಪತಿ ಗೆಳೆಯರ ಬಳಗದಿಂದ 4ನೇ ವರ್ಷದ ಅದ್ಧೂರಿಯ ವಾರ್ಷಿಕೋತ್ಸವವನ್ನು ಆಚರಣೆಯನ್ನು ಮಾಡುತ್ತಿದ್ದಾರೆ. 3ನೇ ಅಡ್ಡ ರಸ್ತೆ, 9ನೇ ಮುಖ್ಯ ರಸ್ತೆ, ಶ್ರೀಕಂಠಯ್ಯ ರಸ್ತೆ, ಹನುಮನಗರ, ಬೆಂಗಳೂರು 19. ಸೆಪ್ಟೆಂಬರ್ 27 ಹಾಗೂ 28ರಂದು ಶ್ರೀ ಗಣಪತಿ ಹಾಗೂ ಮಹಾಗೌರಿಯ ಅದ್ಧೂರಿ ವಾರ್ಷಿಕೋತ್ಸವವನ್ನು ಆಚರಣೆಯನ್ನು ಮಾಡುತ್ತಿದ್ದಾರೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ದೈವ ನರ್ತನ, ವೀರಗಾಸೆ ಹಾಗೂ ಶಿವ ನರ್ತನವನ್ನು ತೋರಿಸ್ತಾ ಇದ್ದೀವಿ. ಸೊ ದೈವ ನರ್ತನ ಸಾಮಾನ್ಯವಾಗಿ ಮಂಗಳೂರು ಕಡೆಯೇ ನಡೆಯೋದು, ಆದರೆ ಬೆಂಗಳೂರಿನಲ್ಲಿ ಕರೆಸಿ ಆ ದೈವ ನರ್ತನವನ್ನು ಹನುಮನಗರ ಬೆಂಗಳೂರಿನಲ್ಲಿ ತೋರಿಸುತ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. ಸೊ ಆ ಗಣಪತಿ ಹಾಗೂ ಮಹಾಗೌರಿ ಆಶೀರ್ವಾದ ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯ ಸರ್ವವಿಘ್ನೋಪಶಾಂತಯೇ. ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈಗ ದೈವ ನರ್ತನ ಶುರುವಾಗಿದೆ. ಹನುಮನಗರ ಬೆಂಗಳೂರಿನಲ್ಲಿ.
ತುಂಬಾ ಚೆನ್ನಾಗಿತ್ತಲ್ಲ ದೈವ ನರ್ತನ, ಶಿವ ನರ್ತನ ಹಾಗೂ ವೀರಗಾಸೆ. ಸೊ ನಿಮಗೆಲ್ಲ ಈ ವಿಡಿಯೋ ಹೇಗನ್ನಿಸ್ತು? ಸೊ ದೈವ ನರ್ತನ ಅಂತೂ ಮಂಗಳೂರಲ್ಲೇ ಜಾಸ್ತಿ. ಸೊ ಬೆಂಗಳೂರಿನ ಹನುಮನಗರಲ್ಲಿ ಕರೆಸಿ ದೈವ ನರ್ತನ ಮಾಡಿಸಿರೋ ಈ ಸತ್ಯ ಗಣಪತಿ ಗೆಳೆಯರ ಬಳಗಕ್ಕೆ ತುಂಬು ಹೃದಯದ ಧನ್ಯವಾದಗಳು ನಮ್ಮ ಕಡೆಯಿಂದ. ನಾನು, ಗೌರಿ, ಗಣೇಶ, ರಾಮಕೃಷ್ಣ, ನಾವು 4 ಜನ ಬಂದು ಆ ಗಣಪತಿ ಹಾಗೂ ಗೌರಿಯ ದರ್ಶನ ಮಾಡಿಕೊಂಡೆವು. ಏಕದಂತ ವಿದ್ಮಹೇ ವಕ್ರ ತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಸೊ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching.